ನನ್ನ ಪ್ರೀತಿಯ ಕನ್ನಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ರೀ, ಫ್ರೆಶ್ ಅಪ್ ಆಗಿದ್ದೇವೆ. ಮುಂಜಾನೆ ವಾಯು ವಿಹಾರಕ್ಕೆ ಹೊರಡ್ತಾ ಇದ್ದೇವೆ. ಹಾಗಿದ್ರೆ ಹೊರಟ್ಬಿಟ್ಟು ಬರೋಣ. ಜಸ್ಟ್ ನಾವು ನಮ್ಮ ವಾಯು ವಿಹಾರನ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೇವೆ ರೀ. ಟೈಮ್ ಇವಾಗ 9:03. ಟೈಮ್ ಹೆಂಗೆ ಹೋಗ್ತೈತೆ ಅಂತಲೂ ಗೊತ್ತಾಗಿಲ್ಲ ನೋಡ್ರಿ. ಜಸ್ಟ್ ನಾವು ಮನೆ ರೀಚ್ ಇದೇವೆ ರೀ. ಫ್ರೆಶ್ ಅಪ್ ಆಗಿ ಮನೆ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೊರಡೋಣ. ನಮ್ಮ ವರ್ಕ್ ಸ್ಟೇಷನ್ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿಬಿಡೋಣ ರೀ. ಅದಾದ್ಮೇಲೆ ಸ್ನಾನಕ್ಕೆ ಹೊರಡೋಣ. ಆಲ್ಮೋಸ್ಟ್ ನಮ್ಮದು ವರ್ಕ್ ಸ್ಟೇಷನ್ ಎಲ್ಲ ಕ್ಲೀನ್ ಮಾಡಿ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿ ಆಯ್ತು ರೀ. ನಮ್ಮ ಗಾರ್ಡನ್ ಕಡೆ ಹೋಗಿ ಬಂದ್ಬಿಡೋಣ. ಆಲ್ಮೋಸ್ಟ್ ಗಾರ್ಡನ್ ಎಲ್ಲ ಕರೆಕ್ಟ್ ಇದೆ ರೀ. ನಿನ್ನೆ ನೀರು ಹೊಡೆದಿದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲ. ಹಾಗೆ ನಮ್ಮ ಕೋಳಿಗಳ ಬಗ್ಗೆ ವಿಚಾರಿಸ್ಕೊಂಡ್ಬರೋಣ. ಕೋಳಿಗಳು ತಿನ್ಕೊಂಡು ಆರಾಮಾಗಿದ್ದಾವೆ, ಯಾವುದೇ ಸಮಸ್ಯೆಗಳಿಲ್ಲ. ಫೀಡರಲ್ಲಿ ಫುಡ್ ಇದೆ, ಎರಡು ಫೀಡರಲ್ಲಿ ಫುಡ್ ಇದೆ. ಡ್ರಿಂಕರಲ್ಲಿ ವಾಟರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ ಕರೆಕ್ಟಾಗಿದೆ ರೀ, ಏನೂ ತೊಂದರೆ ಇಲ್ಲ. ಬೆಳಗಿನ ಮೊದಲಿನ ಹಂತದ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿದ್ರಿ. ನಮ್ಮ ಬ್ಲ್ಯಾಕಿಗೆ ಯಾಕೋ ಆರಾಮಿಲ್ಲ ಅನ್ಸೈತ್ರಿ, ಯಾಕೋ ಬೆಳಗಿನ ಸುಂದದ ನಾವು. ನೆಕ್ಸ್ಟ್ ನಾವು ಯಾವಾಗ ಸ್ನಾನ ಮಾಡಿ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ಗೆ ರೆಡಿ ಆಗೊಂಡ್ರಿ. ಸ್ನಾನ ಮುಗಿಸ್ಕೊಂಡ ಬೆಳಗಿನ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡ ಇವಾಗ ನಾವು ರೆಡಿಯಾಗಿ ಬ್ರೇಕ್ಫಾಸ್ಟ್ ಹೊರಡೋಣ್ರಿ. ಕರಿತಿದ್ದಾರೆ. ಮಾತೃಶ್ರೀ ಅವರಿಗೆ ಬೆಳಗಿನ ಶುಭೋದಯ.
Good morning.
Start ಮಾಡೋಣ್ರಿ. ಚೆನ್ನಾಗಿದೆ. ಟೀ ಕುಡಿಯೋಣ್ರಿ. ಚೆನ್ನಾಗಿದೆ ಚಾ. ಬ್ರೇಕ್ಫಾಸ್ಟ್ ಮುಗೀತ್ರಿ. ಇವಾಗ ಕಂಟಿನ್ಯೂ ಮಾಡೋಣ. ಇವಾಗ ಅದೊಂದು ಪಾಲಿಕ್ಲಿನಿಕ್ ಸೆಕೆಂಡ್ ಪಾರ್ಟ್ ಒಂದು ಪೆಂಡಿಂಗ್ ಇದೆ ರೀ. ಬಡ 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 ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ. ಸಿಸ್ಟಮ್ ಎಲ್ಲ ಸ್ಟಾರ್ಟ್ ಆಗ್ತಿದ್ದವ್ರಿ.
ನಿನ್ನೆ ಒಂದು ನಾವು ವಿಡಿಯೋನ ಎಡಿಟ್ ಮಾಡ್ತೀವಲ್ಲ ರೀ, ಅದನ್ನ ಇವತ್ತು ಫೇಸ್ಬುಕ್ ಅಪ್ಲೋಡ್ ಮಾಡೋಣ. ಅಪ್ಲೋಡ್ ಮಾಡಿದಾದಮೇಲೆ ನಮ್ದು ಪಾರ್ಟ್ 2 ಎಡಿಟಿಂಗ್ ವರ್ಕ್ ಸ್ಟಾರ್ಟ್ ಮಾಡೋಣ. ಫೈಲ್ಸ್ ಎಲ್ಲ ಇಂಪೋರ್ಟ್ ಮಾಡ್ಕೊಂಡ್ಬಿಡ್ರಿ ಇವಾಗ. ಪ್ರೀಮಿಯರ್ ಪ್ರೋ ಓಪನ್ ಆಗ್ತಿದೆ. ಲೊಕೇಶನ್ ಎಲ್ಲ ಕೊಟ್ಟಾಗಿದೆ. ರೆಫರೆನ್ಸ್ ಫೈಲ್, ವರ್ಕಿಂಗ್ ಫೈಲ್ಸ್ ಎಲ್ಲಿ ಸೆಲೆಕ್ಟ್ ಆಗಬೇಕು ಅಂತ ಪಾತ್ ಕೊಟ್ಟಾಗಿದೆ. ಎನಿ ಕಂಡೀಷನ್ ಇವತ್ತು ಮುಗಿಬೇಕಾಗಿದೆ ಪಾರ್ಟ್ 2 ಮುಗಿಸಿ ನೆಕ್ಸ್ಟ್ ವರ್ಕ್ ಸ್ಟಾರ್ಟ್ ಮಾಡೋಣ. ಎಸ್, ಪರ್ಫೆಕ್ಟ್. ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ. ಇಂಪೋರ್ಟ್ ಮಾಡ್ಕೊಂಡಾಯ್ತ. ಇದು ಟೈಮ್ ತೊಗೊಳ್ತೈತೆ, ಹಿಂಗೆ ಹೋಗ್ತೈತೆ. ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೇನೆ ಏನೇನಾಗ್ತೈತೆ ಮುಂದೆ ಅಂತೇಳಿ. ಪರ್ಫೆಕ್ಟ್.
ಹಸು, ಕುರಿ, ಮೇಕೆ, ಹಂದಿ ಮತ್ತು ಎಮ್ಮೆ ಸಾಕಾಣಿಕೆಯಲ್ಲಿ ತರಬೇತಿ ಏಕೆ ಅನಿವಾರ್ಯ? ಅನಿವಾರ್ಯ.
ಈ ಬದಲಾದ ಕಾಲಘಟ್ಟದಲ್ಲಿ ನಾವು ತರಬೇತಿಗಳು ಏಕೆ ಅವಶ್ಯ ಅಂತಂದರೆ, ಈ ಪಶುಪಾಲನೆ ಇರಲಿ, ಕೃಷಿ ಆಗಲಿ, ಶತಶತಮಾನಗಳಿಂದ ಬಂದಂಥ ಒಂದು ಉದ್ಯೋಗ. ಅಂದರೆ ಅದಕ್ಕೆ ತರಬೇತಿ ಯಾಕೆ ಬೇಕಪ್ಪ ಅಂದರೆ, ಕಾಲಘಟ್ಟ ಭಾಳ ಬದಲಾಗಿದೆ. ಕೃಷಿ ಭೂಮಿ ಸಣ್ಣದಾಗ್ತಾ ಇದೆ, ಜನಸಂಖ್ಯೆ 144 ಮಿಲಿಯನ್ ದಾಟಿ ಹೋಗ್ತಾ ಇದೆ. ಹಾಗಾದರೆ ಅವರಿಗೆ ಆಹಾರವನ್ನು ಎಲ್ಲಿಂದ ಒದಗಿಸ್ಬೇಕು? ಸೌಕರ್ಯಗಳು ಕಡಿಮೆ ಆಗ್ತಾ ಇದ್ದಾವೆ, ಆದರೆ ಆಹಾರದ ಬೇಡಿಕೆ ಆಗ್ತಾ ಇದ್ದಾವೆ. ಆದರೆ.
ಆದರೆ ಆಹಾರದ ಬೇಡಿಕೆ ಹೆಚ್ಚಾಗ್ತಾ ಇದೆ. ಆಹಾರ ಬರ್ತಾ ಇರೋದು ಭೂಮಿಯಿಂದ, ತಪ್ಪಲುಗಳನ್ನ ಗಿಡಗಳನ್ನ ತಿಂದು ಪ್ರಾಣಿಗಳಿಂದ ಮಾತ್ರ ಸಾಧ್ಯ ಆಗುತ್ತೆ. ಹೀಗಾಗಿ ಇದ್ದ ಸಂಪನ್ಮೂಲ ಕ್ರೋಢೀಕೃತವನ್ನಗೊಳಿಸಿಕೊಂಡು ನಾವು ಉತ್ಪಾದನೆಯನ್ನ ಮಾಡಬೇಕಾಗಿದೆ. ಮೊದಲು ಹೈನುಗಾರಿಕೆ ಅಂದ್ರೆ ಜಾನುವಾರುಗಳನ್ನು ಹೊರಗಡೆ ಬಿಟ್ಟು ಗೋಮಾಳಗಳಲ್ಲಿ ನಿಲ್ಲಿಸಿ ಹಾಲನ್ನು, ಈಗ ಗೋಮಾಳಗಳು ಇಲ್ಲ, ಕೃಷಿ ಭೂಮಿನೂ ಹೆಚ್ಚಿನ ಇಲ್ಲ. ಹೀಗಾಗಿ ಹಾಲು ಉತ್ಪಾದನೆ ಹೆಂಗ್ ಮಾಡೋದು, ಹೆಂಗ್ ಮಾಡ್ತಾ ಇದ್ದೀವಿ ನಾವು ಇವತ್ತು? ಇವತ್ತು ಇವತ್ತು ಭಾರತ ದೇಶ ಇಡೀ ವಿಶ್ವಕ್ಕೆ ನಂಬರ್ 1 ಹಾಲು ಉತ್ಪಾದನೆಯಲ್ಲಿದೆ. ಇದು ಹೆಂಗ್ ಸಾಧ್ಯ ಆಯ್ತು? ನಮ್ಮ ತಾಂತ್ರಿಕ ಉತ್ಪಾದನೆಯಲ್ಲಿದೆ. ಇದು ಹೆಂಗ್ ಸಾಧ್ಯ ಆಯ್ತು? ನಮ್ಮ ತಾಂತ್ರಿಕತೆಯನ್ನ ರೈತರಿಗೆ ಅಳವಡಿಸಿ ಅದರಿಂದ ಹಾಲು ಉತ್ಪಾದನೆಯನ್ನ ಮಾಡಲು ಅವಕಾಶ. ಹೀಗಾಗಿ ಪ್ರತಿ ಹಂತದಲ್ಲಿಯೂ ಕಾಲಘಟ್ಟ ಬದಲಾವಣೆ ಆಗೋದ್ರಿಂದ ನಮ್ಮ ಸಣ್ಣ ಪ್ರದೇಶದಲ್ಲಿ ಉತ್ಪಾದನೆ ಹೆಚ್ಚು ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ನಾವು ತರಬೇತಿಯನ್ನು ನಡೆಸ್ತೀವಿ.
ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಇದರ ಬಗ್ಗೆ ರೈತರಿಗೆ ತರಬೇತಿ ಏಕೆ ಬೇಕು?
ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್, ಕೃತಕ ಗರ್ಭಧಾರಣೆ. ಕೃತಕ ಗರ್ಭಧಾರಣೆ ಅಂದ್ರೆ ನಾವು ಹೋರಿಗಳನ್ನ ತಪ್ಪಿಸಿ ನಮ್ಮ ಆಸ್ಪತ್ರೆಗಳಲ್ಲಿ ಅಥವಾ ಮನೆ ಬಾಗಿಲಿಗೆ ಬೆದೆಗೆ ಬಂದಂಥ ಜಾನುವಾರುಗಳಿಗೆ ವೀರ್ಯವನ್ನು ಅಳವಡಿಸೋದಕ್ಕೆ ಕೃತಕ ಗರ್ಭಧಾರಣೆ. ಯಾಕಪ್ಪ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಥವಾ ಯಾಕಪ್ಪ ಬೇಕು ಅಂದ್ರೆ, ಮುಖ್ಯವಾಗಿ ನಾವು ರೋಗವನ್ನ ತಡೆಗಟ್ಟುವುದಕ್ಕೆ ಕೃತಕ ಗರ್ಭಧಾರಣೆ ಬೇಕು. ಒಂದೇ ಹೋರಿ ಬೇರೆ ಬೇರೆ ಜಾನುವಾರುಗಳಿಗೆ ಹರಿದಾಗ ಆ ಆಕಳಿಂದ ಈ ಆಕಳಕ್ಕೆ, ಈ ಆಕಳಿಂದ ಆ ರೋಗಗಳು ಹರಡಬಾರ್ದು. ಎರಡನೇದು ಏನಪ್ಪಾ ಅಂದ್ರೆ, ಹೋರಿಗಳನ್ನ ಎಲ್ಲಾ ರೈತರು ಕಾಯ್ದುಕೊಂಡು ಹೋಗಕ್ಕಾಗಲ್ಲ. ಹೋರಿ ನಿರ್ವಹಣೆ ಬಹಳ ಕಠಿಣವಾದ ವಿಷಯ. ಮೂರನೇದು ಏನಪ್ಪಾ ಅಂದ್ರೆ, ನಮಗೆ ಯಾವ ತರನಾದ ಜಾನುವಾರು ಬೇಕು? ಜರ್ಸಿ ಬೇಕಾ, HF ಬೇಕಾ, ಕಿಲಾರಿ ಬೇಕಾ, ಹಳ್ಳಿಕಾರ್ ಬೇಕಾ, ದೇವಣಿ ಬೇಕಾ, ಅಥವಾ ಹೆಣ್ಣು ಕರು ಬೇಕಾ, ಗಂಡು ಕರು ಬೇಕಾ? ಇವುಗಳನ್ನೆಲ್ಲ ನಾವು ಹೋರಿಗಳಿಂದ ವಿಂಗಡಣೆ ಮಾಡಕ್ ಸಾಧ್ಯ ಇಲ್ಲ. ಇದು ಮೂಲವಾಗಿ ವಿಂಗಡಣೆ ಮಾಡೋದು ಕೃತಕ ಗರ್ಭಧಾರಣೆ ಎನ್ನುವ ಸಾಧನೆಯಿಂದ ಮಾತ್ರ ನಾವು ಇದನ್ನ ಮಾಡ್ಬೋದು. ಹೀಗಾಗಿ ರೈತರ ಇಚ್ಛೆಯಂತೆ, ಅವರ ಆಯ್ಕೆಯಂತೆ ನಾವು ಕೃತಕ ಗರ್ಭಧಾರಣೆಯನ್ನ ಮಾಡ್ತೇವೆ. ಇದಕ್ಕಾಗಿ ನಮ್ಮ ಸರ್ಕಾರ ಮೈತ್ರಿ ಕಾರ್ಯಕರ್ತರು ಅಂತೇಳಿ ನೇಮಿಸಿಕೊಂಡಿದೆ. ಮೈತ್ರಿ ಕಾರ್ಯಕರ್ತರಿಗೆ ಅಂದ್ರೆ multipurpose artificial inseminator in rural India, ಗ್ರಾಮೀಣ ಪ್ರದೇಶದಲ್ಲಿ ಬಹು ಉಪಯೋಗಿ ಕೃತಕ ಗರ್ಭಧಾರಣಾ ಕಾರ್ಯಕರ್ತರು ಅಂತ ಇದೆ ಒಂದು ಸ್ಕೀಮ್.
ಅದರಲ್ಲಿ ನಾವು ಅವರಿಗೆ 3 ತಿಂಗಳ ಕೃತಕ ಗರ್ಭಧಾರಣೆ ತರಬೇತಿಯನ್ನು ನೀಡಿ, ಸರ್ಕಾರದಿಂದ ಕೃತಕ ಗರ್ಭಧಾರಣಾ ಸವಲತ್ತುಗಳನ್ನ ನೀಡಿ, ಅವರಿಗೆ ಮನೆ ಬಾಗಿಲಿಗೆ ಹೋಗಿ ಕೃತಕ ಗರ್ಭಧಾರಣೆಯನ್ನ ಮಾಡಲು ಅನುಕೂಲ ಮಾಡ್ತೇವೆ. ಇದರಿಂದ ಒಂದು ಸ್ವ ಉದ್ಯೋಗ, ಯುವಕರಿಗೆ ಸಬಲೀಕರಣ ಉದ್ಯೋಗ ಆಗುತ್ತೆ. ಎರಡನೇದು ರೈತರಿಗೆ ಮನೆ ಬಾಗಿಲಿಗೆ ಅವರ ಒಂದು ಇಚ್ಛೆ ಪೂರೈಸ್ತೈತೆ. ಸೊ ಕೃತಕ ಗರ್ಭಧಾರಣೆಯಿಂದ ಮಾತ್ರ ಇವತ್ತು ನಾವು ಹಾಲಿನ ಉತ್ಪಾದನೆಯಲ್ಲಿ ಭಾರತದಲ್ಲಿ ನಂಬರ್ 1 ಆಗಿದ್ದೀವಿ.
ಪರ್ಫೆಕ್ಟ್. 50% ಕಂಪ್ಲೀಟ್ ಆಗಿದೆ ರೀ, ಇನ್ನೊಂದು 50% ವರ್ಕ್ ಇದೆ. ಟೈಮ್ ಇವಾಗ 2 ಗಂಟೆ 45 ನಿಮಿಷ. ಶಾರ್ಟ್ ಬ್ರೇಕ್ ತೊಗೊಂಡ್ಬಿಟ್ರೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ವರ್ಕ್ ಮಾಡತ್ತೀವಿ, ತುಂಬ ಸಾಕು ಸಾಕಾಗಿದೆ. ಬಾ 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 ಬಾ. ಆಚೆ ಕಡೆ ಸಿಕ್ಕಾಪಟ್ಟೆ ಬಿಸಿಲಿದೆ ರೀ. ಒಳಗಡೆ ಕುಂತು ವರ್ಕ್ ಮಾಡುತ್ತೀವಿ, ಹೊರಗಡೆ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಯ್ ಶಾಂತಕ್ಕ.
ಹಾಯ್ ಮಂಜುನಾಥ್, ಊಟ ಮಾಡಪ್ಪ.
ಆಯ್ತಮ್ಮ.
ಹೂವಿಗೆ ನೀನು ಮಾಡ್ತೀನ? ಏಯ್,
ನಮ್ಮ ಬ್ಲ್ಯಾಕಿಗೆ ಹಸಿವಾಗಿದೆ ರೀ, ಅದ್ರ ಸಂಬಂಧ ಹಿಂಗೆ ಮಾಡತ್ತ ನಾವು.
ಹಂಗ ಇಲ್ಲೇ ಸೂಪರ್.
ಊಟ ಮಾಡೋಕ್ಕೆ ಕರಿತಿದ್ದಾರೆ. ಊಟಕ್ಕೆ ಹೊರಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಗಿಡಗಳಲ್ಲಿ ಸ್ವಲ್ಪ ನೀರು ಹಾಕಿಬಿಡೋಣ. ಶಾರ್ಟ್ ಬ್ರೇಕ್ ಅಂದ್ರೆ ಒಂದು 2 ಮಿನಿಟ್ಸಲ್ಲಿ ಶಾರ್ಟ್ ಬ್ರೇಕ್ ಮುಗ್ದೇ ಹೋಯ್ತು ನೋಡಿರಿ. ಇದು ಸ್ವಲ್ಪ ಹಾಕಿಬಿಡೋಣ, ನಾವು ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಆಗ್ತೈತೆ. ಕಂಪ್ಯೂಟರ್ ಮುಂದೆ ಕುಂತು ಕುಂತು ನಮ್ಮ ಕಣ್ಣುಗಳೆಲ್ಲ ಉರಿತಾ ಇದಾವೆ. ತುಂಬ ದಿನ ಆಯ್ತು ನೀರೇ ಹಾಕಿಲ್ಲ, ಯಾವ ಥರ ಆಗಿಬಿಟ್ಟಿದೆ ನೋಡ್ರಿ ಪಾಟ್ಗಳೆಲ್ಲ. ಆಲ್ಮೋಸ್ಟ್ ಎಲ್ಲ ಪಾಟ್ಗಳಿಗೆ ನೀರು ಹಾಕೈತ್ರಿ. ಊಟ ಮಾಡ್ಕೊಂಬರೋಣ, ತುಂಬ ಹಸಿವಾಗ್ತಿದೆ. ವಾಲ್ ಆಫ್ ಮಾಡ್ಬಿಡೋಣ. ಸ್ಟಾರ್ಟ್ ಮಾಡೋಣ್ರಿ. ಚೆನ್ನಾಗಿದೆ ಇವತ್ತೇನೋ ಒಂಥರ ಮೆನು.
ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡಿದ್ವಿ ಇವಾಗ. ಮೊಸರನ್ನ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ತಂಪನ್ ಮೊಸರನ್ನ ತಿನ್ನೇನೋ ಒಂಥರ ಹೆವಿ ಫೀಲ್ ಆಕೈತಿ. ಜಸ್ಟ್ ನಮ್ಮದು ಊಟ ಐತ್ರಿ. ಮರಳಿ ನಮ್ಮ ಗೂಡಿಗೆ. ಇವತ್ತು ಮುಗಿಬೇಕ್ರಿ, ಸಿಕ್ಕಾಪಟ್ಟೆ ಕೆಲಸ ಐತಿ. ಏನು ಮಾಡಿದ್ರೆ ಬೇರೆ ಆಪ್ಷನ್ ಇಲ್ಲ, ವರ್ಕ್ ಮಾಡಲೇಬೇಕು ಇವಾಗ.
ಇದ್ದೀವಿ.
ಆಧುನಿಕ ಪಶು ಸಾಕಾಣಿಕೆ ತಂತ್ರಜ್ಞಾನಗಳನ್ನ ರೈತರು ಯಾಕೆ ಕಲಿಬೇಕು?
ಆಧುನಿಕ ಪಶು ಸಂಗೋಪನೆಯನ್ನ ಯಾಕೆ ಕಲಿಬೇಕಂದ್ರೆ, ಮುಖ್ಯವಾಗಿ ನಾನು ಮೊದಲೇ ಹೇಳಿದೆ, ನೀವು 144ಕ್ಕಿಂತ ಹೆಚ್ಚಿಗೆ ಮಿಲಿಯನ್ ಜನಸಂಖ್ಯೆ ಏರ್ತಾ ಇದೆ, ದಿನದಿಂದ ದಿನಕ್ಕೆ ಇನ್ನೂ ಹೆಚ್ಚಿಗೆ ಆಗ್ತಾ ಇದೆ ಅಲ್ಲ. ಹಾಗೆ ದಿನದಿಂದ ದಿನಕ್ಕೆ ಕೃಷಿ ಭೂಮಿ ಕಡಿಮೆ ಆಗ್ತಾ ಇದೆ. ಇವತ್ತು ಹೊಲಗಳೆಲ್ಲ ದಬ ಆಗ್ತಾ ಇದಾವು, ಪೆಟ್ರೋಲ್ ಬಂಕ್ ಆಗ್ತಾವು, ಸ್ಟೋರ್ ಹೌಸ್ ಆಗ್ತಾ ಇದಾವು. ಸೊ ಆಹಾರವನ್ನ ಎಲ್ಲಿಂದ ಒದಗಿಸ್ತೀರಿ? ಕಾಂಪ್ಯಾಕ್ಟ್ ಆಗ್ತಾ ಇದೆ ಉತ್ಪಾದನೆ ಜಾಗ, ಜನಸಂಖ್ಯೆ ಏರ್ತಾ ಇದೆ. ಸೊ ಸಹಜವಾಗಿ ನಮಗೆ ಇದ್ದ ಒಂದು ಪರಿಸರದಲ್ಲೇನ ಉತ್ಪಾದನೆಯನ್ನ ಹೆಚ್ಚಿಗೆ ಮಾಡ್ಕೋಬೇಕು. ಇದ್ದ ಪರಿಸರದಲ್ಲಿ ಉತ್ಪಾದನೆ ಹೆಚ್ಚಿಗೆ ಮಾಡ್ಬೇಕಂದ್ರೆ ತಂತ್ರಜ್ಞಾನವನ್ನ ನಾವು ಅಳವಡಿಸ್ಬೇಕು. ಈಗ ನಿಮಗೊಂದು ಉದಾಹರಣೆ, ಇಷ್ಟು ಜಾಗದಲ್ಲಿ ನಾನೊಂದು 20 ಕೋಳಿಯನ್ನ ಸಾಕ್ತೇನೆ ಅಂತ ತಿಳ್ಕೊಳ್ರಿ. ಇಲ್ಲಪ್ಪ, ನನಗೆ 50 ಕೋಳಿ ಸಾಕ್ಬೇಕಂದ್ರೆ ಏನ್ ಮಾಡ್ಬೇಕು ಮಂಜುನಾಥ್ ಅವ್ರೆ? ನಾನು ನನಗಿರೋದು ಒಂದು 50 50, ಅದರಲ್ಲಿ ನಾನು ಒಂದು 10-15 ಕೋಳಿ ಸಾಕಿದ್ದೆ, ಅದರಲ್ಲಿ ನಾನು 100 ಕೋಳಿನ ಸಾಕ್ಬೇಕು, ಏನ್ ಮಾಡ್ಬೇಕು ಹೇಳಿ ನೀವು? ತಂತ್ರಜ್ಞಾನವನ್ನು ಅಳವಡಿಸ್ಬೇಕು. ತಂತ್ರಜ್ಞಾನವನ್ನು ಅಳವಡಿಸ್ಬೇಕು. ಹೆಂಗೆ ಅಳವಡಿಸ್ಕೋಬೇಕು? ಟೈರ್ ಸಿಸ್ಟಮ್, ಮೇಲ್ಗಡೆ ಒಂದು ಶೆಡ್ ಮಾಡಿ ಅಲ್ಲಿ ಒಂದು 10 ಕೋಳಿ, ಮತ್ತೆ ಮೇಲ್ಗಡೆ ಶೆಡ್ ಮಾಡಿ ಅಲ್ಲಿ ಒಂದು 20 ಕೋಳಿ ಮಾಡ್ಬೋದಲ್ಲ. ಅದನ್ನೇ ಕೃಷಿ ತಂತ್ರಜ್ಞಾನ ಅಳವಡಿಸ್ಕೊಳಕ್ ಸಾಧ್ಯ ಆಗತ್ತಾ? 1 ಎಕರೆ ಹೊಲ ಇದ್ರೆ 1 ಎಕರೆದಲ್ಲೇ ಬಿತ್ತಬೇಕಾಗತ್ತೆ. ಸೊ ಕುರಿಗಳನ್ನು ಸಹಿತ ಅಷ್ಟೇ ನಾನು ಟೈರ್ ಸಿಸ್ಟಮ್ನಲ್ಲಿ ಸಾಕ್ಬೋದು. ಹಂದಿಗಳನ್ನು ಸಹಿತ ನಾವು ಟೈರ್ ಸಿಸ್ಟಮ್, ಆಕಳನ್ನು ಸಹಿತ ಬೆಂಗಳೂರಿನಲ್ಲಿ ಅಟ್ಟದ ಮೇಲೆ ಸಾಕಿ 2-3 ಆಕಳನ್ನು ಸಾಕಿ ಹಾಲು ಉತ್ಪಾದನೆಯಲ್ಲಿ ತೊಡಗಿದ್ದಾರೆ. ಇದು ಯಾವುದರಿಂದ ಸಾಧ್ಯ? ಆಧುನಿಕ ತಂತ್ರಜ್ಞಾನದ ತರಬೇತಿಯಿಂದ ಮಾತ್ರ ಸಾಧ್ಯ ಆಗಿದೆ. ಎರಡನೇದ್ದು, ನಮ್ಮ ಕೋಳಿ 70-80 ವರ್ಷಕ್ಕೆ ಹಾಕ್ತಾ ಇದೆ ಹಾಕುವಂತ ತಳಿಗಳು. ಆದ್ರೆ ಇವತ್ತು ಲೇಯರ್ಸ್ ಅನ್ನುವಂಥ ಕೋಳಿಗಳನ್ನ ಕಂಡುಹಿಡಿದು ನಾವು 120, 200 ತತ್ತಿಗಳನ್ನ ಕೊಡುವಂತ ಕೋಳಿಗಳನ್ನ ನಾವು ರೈತರಿಗೆ ಕೊಡ್ತಾ ಇದ್ದೀವಿ. ಯಾವ್ದರಿಂದ ಸಾಧ್ಯ? ತರಬೇತಿ ಮತ್ತು ತಂತ್ರಜ್ಞಾನದಿಂದ. ಮಾಂಸ, ನಮ್ಮ ಜವಾರಿ ಕೋಳಿಗಳು ಎಷ್ಟು ಕೊಡ್ತಾ ಇತ್ತು? ಹಾರ್ಡ್ಲಿ ಒಂದು ಕೊಡ್ತಾ ಇತ್ತು. ಹಾರ್ಡ್ಲಿ ಒಂದು 900-800 ಗ್ರಾಮು ತೂಕ ಬರ್ತಾ ಇತ್ತು. ಇವತ್ತು ನಾವು 1.5 ತಿಂಗಳಲ್ಲಿ 1.5 kg ತೂಕದಂಥ ಕೋಳಿಗಳನ್ನು ನಾವು ರೈತರಿಗೆ ನೀಡ್ತಾ ಇದ್ದೀವಿ. ಅದರಿಂದ ಸಾಧ್ಯ ತರಬೇತಿ ಮತ್ತು ತಂತ್ರಜ್ಞಾನದ. ಆದ್ರಿಂದ ಈ ಕಾಲಘಟ್ಟದಲ್ಲಿ ತರಬೇತಿ ತಂತ್ರಜ್ಞಾನ ಅತಿ ಮುಖ್ಯವಾಗಿದೆ.
ಹಸು, ಕುರಿ, ಮೇಕೆ, ಹಂದಿ ಮತ್ತು ಎಮ್ಮೆ ಸಾಕಾಣಿಕೆಯಲ್ಲಿ ತರಬೇತಿ ಏಕೆ ಅನಿವಾರ್ಯ? ಪರಂಪರೆಯ ಪಶು ಸಾಕಾಣಿಕೆ ಮತ್ತು ತರಬೇತಿ ಆಧಾರಿತ ಪಶು ಸಾಕಾಣಿಕೆಗೆ ನಡುವಿನ ವ್ಯತ್ಯಾಸ ಏನು? ಒಂದೇ ತರಬೇತಿ ಎಲ್ಲ ತರಹದ ಪಶು ಸಾಕಾಣಿಕೆಗೆ ಅನುಕೂಲಕರವಾಗಿದೆ. ಕರ್ನಾಟಕದ ಹವಾಮಾನ ಮತ್ತು ಪರಿಸರಕ್ಕೆ ತಕ್ಕಂತೆ ಈ ತರಬೇತಿಗಳು ಯಾವ ರೀತಿ ಸಹಾಯವನ್ನು ಮಾಡುತ್ತವೆ? ಸಮತೋಲನ ಆಹಾರದ ಬಗ್ಗೆ ತರಬೇತಿ ಏಕೆ ಅಗತ್ಯವಾಗಿದೆ? ತಪ್ಪಾದ ಆಹಾರದಿಂದ ಆಗುವ ಆರ್ಥಿಕ ನಷ್ಟವನ್ನ ಈ ತರಬೇತಿಯು ಯಾವ ರೀತಿ ಕಡಿಮೆ ಮಾಡುತ್ತದೆ? ಪಶುಗಳಲ್ಲಿ ಸಾಮಾನ್ಯ ರೋಗಗಳನ್ನು ಗುರುತಿಸಲು ತರಬೇತಿ ಏಕೆ ಬೇಕು? ಪಶುಗಳ ಮರಣ ಪ್ರಮಾಣವನ್ನು ಕಡಿಮೆ ಮಾಡಲು ತರಬೇತಿ ಹೇಗೆ ಸಹಾಯ ಮಾಡುತ್ತದೆ? ಹಾಲು, ಮಾಂಸ, ಮರಿಗಳ ಉತ್ಪಾದನೆ ಹೆಚ್ಚಿಸಲು ತರಬೇತಿಯ ಪಾತ್ರಗಳೇನು? ಶೆಡ್ ನಿರ್ಮಾಣ ಮತ್ತು ಸ್ವಚ್ಛತೆ ಕುರಿತು ತರಬೇತಿ ಏಕೆ ಅನಿವಾರ್ಯ? ಮುಖ್ಯವಾಗಿ ಕೇಳೋದಾದ್ರೆ ಬ್ರೀಡಿಂಗ್ ಮ್ಯಾನೇಜ್ಮೆಂಟ್ ಇದರ ಬಗ್ಗೆ ತರಬೇತಿ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ವಹಿಸ್ತದೆ? ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಇದರ ಬಗ್ಗೆ ರೈತರಿಗೆ ತರಬೇತಿ ಏಕೆ ಬೇಕು? ಆಧುನಿಕ ಪಶು ಸಾಕಾಣಿಕೆ ತಂತ್ರಜ್ಞಾನಗಳನ್ನ ರೈತರು ಯಾಕೆ ಕಲಿಬೇಕು? ಹವಾಮಾನ ಬದಲಾವಣೆಗಳನ್ನ ಎದುರಿಸಲು ತರಬೇತಿ ಹೇಗೆ ಸಹಾಯ ಮಾಡುತ್ತದೆ? ಪಶು ಸಾಕಾಣಿಕೆಯನ್ನ ಲಾಭದಾಯಕ ಉದ್ಯಮವಾಗಿ ಪರಿವರ್ತಿಸಲು ತರಬೇತಿ ಏಕೆ ಬೇಕು? ಸರ್ಕಾರದ ಯೋಜನೆ ಮತ್ತು ಸಬ್ಸಿಡಿಗಳ ಬಗ್ಗೆ ತರಬೇತಿ ಏಕೆ ಮುಖ್ಯ? ಸರ್, ಕರ್ನಾಟಕದಲ್ಲಿ ಭವಿಷ್ಯದ ಪಶು ಸಾಕಾಣಿಕೆ ತರಬೇತಿಯ ಪಾತ್ರ ಯಾವ ತರ ಇರ್ತದೆ? ಹಸು, ಕುರಿ, ಮೇಕೆ, ಹಂದಿ ಮತ್ತು ಎಮ್ಮೆ ಸಾಕಾಣಿಕೆಯಲ್ಲಿ ತರಬೇತಿ.
ಬಾಬಾ ಬಾಬಾ, ಟೈಮ್ ಇವಾಗ 6 ಗಂಟೆ 15 ನಿಮಿಷ ರೀ. ಟೀ ಕುಡಿಯೋಕೆ ಬೇರೆ ಕರಿತಿದ್ದಾರೆ. ಟೈಮ್ ಹೆಂಗೆ ಹೋಗ್ತೈತಿ ಗೊತ್ತಾಗಲ್ಲ. ಊಟ ಮಾಡಿ ಬಂದು ಕುಂತಿದ್ದೀನಿ. ಬಾಬಾ ಬಾಬಾ, ಸ್ವಲ್ಪ ಶಾರ್ಟ್ ಬ್ರೇಕ್ ತೊಗೊಂಡೆ, ಲೈಟಾಗಿ ವಾಕಿಂಗ್ ಮುಗಿಸ್ಕೊಂಡೆ ಟೀ ಕುಡ್ಕೊಂಡು ಬರೋಣ್ರಿ. Oh my God, heavy tired. Break ಮುಗಿಸ್ಕೊಂಡು ಬಂದು ವರ್ಕ್ ಮಾಡ್ತಿದ್ದೆ ರೀ. ಎಲ್ಲ ಫೈಲ್ಸ್ನ ಎಡಿಟ್ ಮಾಡಿದೆ, ಎಕ್ಸ್ಪೋರ್ಟ್ ಕೊಟ್ಟಿದ್ದೆ, ಎಕ್ಸ್ಪೋರ್ಟ್ ಆಗ್ತಿದೆ. ತಮ್ನೇಲ್ ಕ್ರಿಯೇಟ್ ಮಾಡಿ ಆಗಿದೆ, ಡಿಸ್ಕ್ರಿಪ್ಷನ್ಸ್ ಕ್ರಿಯೇಟ್ ಮಾಡಿ ಆಗಿದೆ. ಅದು ಎಕ್ಸ್ಪೋರ್ಟ್ ಆಗಿದೆ. ನಾನು ಯೂಟ್ಯೂಬಿಗೆ ಮತ್ತು ಫೇಸ್ಬುಕ್ ಅಪ್ಲೋಡ್ ಆಗೋದಷ್ಟೇ. ಟೈಮ್ ಇವಾಗ ಆಲ್ಮೋಸ್ಟ್ 7 ಗಂಟೆ 57 ನಿಮಿಷ ಆಗಿದೆ ರೀ. ಸಾಕಾಗಿದೆ. ಸ್ವಲ್ಪ ನಾವು ಆಚೆ ಕಡೆ ಹೋಗೋಣ, ಅದು ಎಕ್ಸ್ಪೋರ್ಟ್ ಆಗಲಿ. ಎಕ್ಸ್ಪೋರ್ಟ್ ಕೊಟ್ಟ ಒಂದು ತಾಸು ಹತ್ರ ಎರರ್ ಬರ್ತಾಯಿದೆ. ನನಗೂ ತುಂಬ ಸಾಕಾಗಿದೆ. ಟೈಮ್ ಇವಾಗ 8 ಗಂಟೆ 27 ನಿಮಿಷ ಆಗಿದೆ ರೀ. ಅದು ಎಕ್ಸ್ಪೋರ್ಟ್ ಆದರೆ ಇವತ್ತು ಅಪ್ಲೋಡ್ ಮಾಡೋಣ, ಇಲ್ಲಪ್ಪ ಅಂತಂದರೆ ನಾಳೆ ಅಪ್ಲೋಡ್ ಮಾಡೋಣ. ನಮಗೂ ಹ್ಯಾವಿ ಸಾಕಾಗಿದೆ ರೀ. ಟಯರ್ಡ್ ಅಂದರೆ ಹ್ಯಾವಿ ಟಯರ್ಡ್ ಆಗಿಬಿಡುತ್ತೆ. ಬೆಳಗ್ಗಿಂದ ಚೇರ್ ಬಿಟ್ಟು ಸರದಿಲ್ಲ. ಆಲ್ಮೋಸ್ಟ್ ದಿನಾನೇ ಮುಗಿದೋಯ್ತು ರೀ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tune for the new vlog.
ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಇಂದಿನ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.